ನಮ್ಗೆ ವಿನಯ್ ಗೆಲ್ಬೇಕಂತ ಆಸೆ ಇದೆ ಸರ್. ಅವ್ರು ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ ಇವಾಗ. ಮೊದ್ಲೆಲ್ಲ ಜಗಳ ಮಾಡ್ತಾ ಇದ್ರಲ್ಲ, ಇವಾಗೆಲ್ಲ ತುಂಬಾ ಸಖತ್ತಾಗಿ ಆಡ್ತಿದ್ದಾರೆ.
ನೋಡು, ಮರ್ಯಾದೆ ಎಲ್ಲಿ ಮಾತಾಡ್ತಿದ್ಯಾ ನೋಡ್ಕೊಂಡು ಮಾತಾಡೋದ್ ಕಲ್ತ್ಕೋ.
ತುಂಬಾ ಜ ಸಖತ್ತಾಗಿ ಆಡ್ತಿದ್ದಾರೆ ಇವಾಗ ಗೇಮ್. ಅದಕ್ಕೇನೆ ವಿನಯ್ ಗೆಲ್ಬೇಕಂತ ನಾವು ನಿರ್ಣಯಿಸ್ಕೊಳ್ತಿದೀವಿ.
ಯಾರು ಗೆಲ್ಬೇಕಮ್ಮ?
ವಿನಯ್.
ವಿನಯ್ ಯಾಕಮ್ಮ?
ಅವ್ರು ಚೆನ್ನಾಗ್ ಆಡ್ತಾರೆ, ಫೈಟ್ ಮಾಡ್ತಾರೆ, ಚೆನ್ನಾಗಿರ್ತದೆ ಅವ್ರು ಮಾಡೋದು.
ಫಸ್ಟ್ ನಮ್ಗೆ ಬಂದ್ಬಿಟ್ಟು ಸಂಗೀತ ಸರ್, ಸೆಕೆಂಡ್ ಬಂದ್ಬಿಟ್ಟು ವರ್ತೂರ್.
ಟೂಲ್ ಯಾರು ಇರ್ಬೇಕಣ್ಣ?
ಟಾಪ್ ಟೂ ಅಲ್ಲಿ ಬಂದ್ಬಿಟ್ಟು ಸಂಗೀತ ಮತ್ತೆ ಪ್ರತಾಪ್ ಪ್ರತಾಪ್.
ಒಟ್ನಲ್ಲಿ top one Varthur Santosh, top two Vinay.
Top three first Vinay ಇರಬೇಕು, ಕಾರ್ತಿಕ್, ವರ್ತೂರ್ ಸಂತೋಷ್.
ಟೂಲ್ ಯಾರು ಬರ್ಬೇಕು ಮೇಡಮ್?
ಕಾರ್ತಿಕ್.
ಕಾರ್ತಿಕ್ ಮತ್ತೆ ಸಂಗೀತ.
ಸಂಗೀತ.
ಹೇಳಿ, bigg boss ಅಲ್ಲಿ ಯಾರು ಗೆಲ್ಬೇಕು?
ಸರ್, drone prathap ಗೆಲ್ಬೇಕು ಅಂತ ನಾವು ಇಚ್ಛೆ ಪಡ್ತಿದ್ವಿ.
ವರ್ತೂರ್ ಸಂತೋಷ್.
ಯಾಕೆ ವರ್ತೂರ್ ಸಂತೋಷ್?
ಅವ್ರದ್ದು ಅವರಲ್ಲಿ ಏನಂದ್ರೆ ಒಂದ್ ಮುಗ್ಧತೆ ಇದೆ, ಅದಕ್ಕೆ.
ಯಾರು ಗೆಲ್ಬೇಕು?
ತುಕಾಲಿ ಸಂತೋಷ್ ಗೆಲ್ಬೇಕು.
ಟಾಪ್ ಟೂ ಯಾರು ಬರ್ಬೇಕು?
ಟಾಪ್ ಟು ಅಲ್ಲಿ ವಿನಯ್.
ವಿನಯ್ ಮತ್ತೆ
ವಿನಯ್ ಅಂಡ್ ಕಾರ್ತಿಕ್.
ಅಫ್ಕೋರ್ಸ್ ವಿನಯ್ ಅವ್ರು ಗೆಲ್ಬೇಕು. ನನಗೆ ವಿನಯ್ ಆಟ ಇಷ್ಟ ಆಗುತ್ತೆ. ಇಲ್ಲ, ಅವರು ಆಕ್ಚುಲಿ ಅವ್ರದ್ದು ಆಟಿಟ್ಯೂಡು ಅದು ಪಾಸಿಟಿವ್ ಆಗೇ ಇದೆ, ಬಟ್ ಅದು ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಾ ಇದೆ. ಅವರು ಆಟಕ್ಕೆ ಆಟನೂ ಆಡ್ತಾ ಇದ್ದಾರೆ, ಎಲ್ಲರ ಹತ್ರನೂ ಒಂದೇ ತರನೇ ಇದ್ದಾರೆ, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅಗ್ರೆಸ್ ಹೌದು, ಅಲ್ಲಿ ಆ ವಾತಾವರಣಕ್ಕೆ, ಆ ಅಟ್ಮಾಸ್ಫಿಯರ್ಗೆ ಅಗ್ರೆಸಿವ್ನೆಸ್ ಇರಲೇಬೇಕು. ಹಾಗಾಗಿ ಅವ್ರ ಅದ್ರ ತಕ್ಕನಾಗೆ ಆಟ ಆಡ್ತಾ ಇದ್ದಾರೆ.
ಯಾರು ಗೆಲ್ಬೇಕು ಮೇಡಮ್?
ಅದೇ ವರ್ತೂರು.
ಯಾಕೆ ಗೆಲ್ಬೇಕು ಮೇಡಮ್?
ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ಆಮೇಲೆ ಫಸ್ಟ್ ಟೈಮ್ ಹಳ್ಳಿ ಇದ್ರ ತರ ಅವ್ರು ಬಂದಿರೋದು ಇದೇ bigg boss ಫಸ್ಟ್ ಟೈಮ್ ಅವ್ರಿಗೊಂದು ಚಾನ್ಸ್ ಸಿಕ್ಕಿದೆ. ಅದೇ ರೀತಿ ನಡ್ಕೊಂಡು ಉಳಿಸ್ಕೊಂಡು ಬಂದಿದ್ದಾರೆ, ಅದಕ್ಕೆ ಅವ್ರು ಗೆಲ್ಬೇಕು. ಅಷ್ಟೇ.
ಸಿಂಗಲ್ ಆಗಿದ್ದಾರೆ ಮೇಡಮ್, ಯಾಕಂದ್ರೆ ಅವರು ಹೊರಗಡೆ ಬಂದಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಹೌದು.